ಹಾಯ್, ದಿನ ನಮ್ಮ ಮನೆ ಹತ್ರ ಪಾರಿವಾಳಗಳು ಬರುತ್ತೆ. ಅದಕ್ಕೆ ನನ್ನ ಮಗ ಯಾವಾಗಲೂ ಹೋಗಿ ರಾಗಿ ಮತ್ತು ಅಕ್ಕಿ ಕಾಳನ್ನ ಹಾಕ್ಬಿಟ್ಟು ಬರ್ತಾನೆ. ನೋಡಿ, ಬಂದಿದೆ ಪಾರಿವಾಳಗಳು, ತಿಂತಾ ಇದ್ದಾವೆ. ಈ ಪಕ್ಷಿಗಳು ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ, ಎಷ್ಟು ಚಂದ ಕೂತು ತಿಂತಾ ಇದ್ದಾವೆ. ಹಾಯ್,
ಹಲೋ,
ಎಲ್ರಿಗೂ ನಮಸ್ಕಾರ. ಇವತ್ತೊಂದಷ್ಟು ಹೊಸ ಪ್ರಾಡಕ್ಟ್ ನಮಗೆ ಅನಿಸಿದ್ದು ಹೊಸದು ಅಂತ ಅದನ್ನು ಟ್ರೈ ಮಾಡೋಣ ಅಂತ. ಫಸ್ಟಿಗೇನೆ ಇದು ಡೈರಿ ಮಿಲ್ಕಿಂದ ಲಾಲಿಪಾಪ್ ಬಿಟ್ಟಿದ್ದಾರೆ. ಸೊ ಹೇಗಿದೆ ಅಂತ ನೋಡೋಣ. ಒಂದೇ ಓಪನ್ ಮಾಡ್ತೀನಿ.
ನೋಡ್ಕೊಳ್ತಾರೆ. ಓ,
ಈ ಥರ ಇದೆ ಇದು. ಇದ್ರೊಳಗಡೆ ಇನ್ನೊಂದು ಕವರ್ ಇದೆ.
ಲಾಲಿಪಾಪ್ ಥರ ಪ್ಯಾಕ್ ಮಾಡಿದ್ದಾರೆ.
ಲಾಲಿಪಾಪ್ಪೇ, ಲಾಲಿಪಾಪ್ ಥರ ಪ್ಯಾಕ್ ಅಲ್ಲ,
ಲಾಲಿಪಾಪೇ.
ಈ ಥರ ಇದೆ ಇದು. ನೀನೇ ಟೇಸ್ಟ್ ಮಾಡಿ ನೋಡು, ಹೇಗಿದೆ ಟೇಸ್ಟ್, ಹೇಗಿದೆ ಹೇಳು, ಆಮೇಲೆ ತಿನ್ನಿಯಾ.
dairymilk cream ಇರುತ್ತಲ್ಲ, ಸೇಮ್ ಹಂಗೆ ಇದೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ಚೆನ್ನಾಗಿ ಚೆನ್ನಾಗಿ ಲಾಲಿಪಾಪ್ ಥರ ತುಂಬ ಚೆನ್ನಾಗಿದೆ.
ಸರಿ, ಇನ್ನೊಂದು ಇದು mysorepak ಕವರಲ್ಲಿ ಬಂದಿದೆ, ಅದೇ ಸ್ಪೆಷಲ್. ಇದು ಸಿಂಗಲ್ ಪೀಸು, 5 ರುಪೀಸ್ ಒಂದಿದು. ಇದನ್ನು ಅವನೇ ಟೇಸ್ಟ್ ಮಾಡ್ತಾನೆ.
ಅಫ್ಕೋರ್ಸ್ ಯಾವಾಗಲೂ ಸೂಪರ್.
ಇದು ಒಂದು ಹೊಸದು. ಹಾಗೆ ಕಡಲೆ ಮಿಠಾಯಿ, ಶೇಂಗಾ ಮಿಠಾಯಿ ಅಂತೀವಲ್ಲ, ಅದು ಅಷ್ಟೇ ಕವರಲ್ಲಿ ಬಂದಿದೆ. ಇದು 5 ರುಪೀಸ್ ಒಂದು. ಇದ್ರಲ್ಲಿ ಚಿಕ್ಕ ಚಿಕ್ಕದು,
ಎರಡಿದೆ.
ಚಿಕ್ಕ ಚಿಕ್ಕದು ಎರಡಿಲ್ಲ, ಇದೇ ಮುರಿದೋಗಿದೆ. ಮುರಿದೋಗಿದೆ ಇದನ್ನೇ. ಚೆನ್ನಾಗಿದೆ.
ಇನ್ನೊಂದು ತುಂಬ ಸ್ಪೆಷಲ್ ಅನಿಸಿದ್ದು ನಮಗೆ, ಇದು ಒಂದು 20 ರೂಪಾಯಿ ಡಬ್ಬ ಮ್ಯಾಂಗೋ ಪಿಕಲ್ ಪಿಂಗಾಣಿ ಅಂತ ಇದೆ. ಹೊಸದು ಫ್ಲೇವರ್ ಇದು. ಸಾರಿ, ಹೊಸ ಫ್ಲೇವರ್ ಅಲ್ಲ, ಹೊಸ ಥರ ಅನ್ನಿಸ್ತು. ನೋಡೋಣ ಹೇಗಿರುತ್ತೆ ಇದು ಅಂತ. ಒಳಗಡೆ ಒಂದಿದೆ.
ಎಣ್ಣೆಲ್ಲ ಬಂದ್ಬಿಟ್ಟೈತೆ.
ಸ್ಪೂನ್.
ಇಲ್ಲ, ಚಮಚ. ಅದು ಪಪ್ಪ ಮಂಗಳೂರಿಂದ ತರ್ತಾರೆ, ಅದನ್ನೇ ಐತಲ್ಲ.
ಮ್ಯಾಂಗೋ ಪಿಕಲ್ಸು, ಮ್ಯಾಂಗೋಗಳೆಲ್ಲ ಚೆನ್ನಾಗಿದೆ. ಇದು ಬರೀ ತಿನ್ನೋದಕ್ಕಿಂತ ಸ್ವಲ್ಪ ಅನ್ನದ ಜೊತೆಲಿ ತಿನ್ನೋಣ ಅಂತ ರೈಸ್ ಇಟ್ಕೊಂಡಿದ್ದೀವಿ.
ಅದ್ರ ಮೇಲೆ ಹಾಕು.
ಸೊ ಟೇಸ್ಟ್ ಮಾಡಿ ನೋಡೋಣ ಉಪ್ಪಿನಕಾಯಿನ. ಈ ರೀತಿ ತಿಂದ್ರೇ ಮಜಾ.
ಇವಾಗ ಅನ್ನ ತಿನ್ನೋಣ.
ತುಂಬಾ ಚೆನ್ನಾಗಿದೆ ಉಪ್ಪಿನಕಾಯಿ.
ಅನ್ನದಲ್ಲೂ ಸೂಪರ್.
ಅಷ್ಟೇ.
ಆಯಿತು.
ಈ ನಾಲ್ಕರಲ್ಲಿ ನಮಗೆ ಡೈರಿ ಮಿಲ್ಕ್ ಲಾಲಿಪಾಪು ಹಾಗೆ ಇದು ಉಪ್ಪಿನಕಾಯಿ ಒಂದು ಸ್ವಲ್ಪ ಸ್ಪೆಷಲ್ ಅನ್ನಿಸ್ತು. ಚೆನ್ನಾಗಿತ್ತು ಈ ವಿಡಿಯೋ. ನನ್ನ ಮಗನು ತುಂಬ ಎಂಜಾಯ್ ಮಾಡ್ದ. ಇದೇ ಥರ ಮತ್ತೆ ಬೇರೆ ಪ್ರಾಡಕ್ಟ್ಸ್ಗಳ ಜೊತೆಲಿ ಮತ್ತೆ ಸಿಗ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.